Agni, forever on fire.
ಹದಿಮೂರು ವರ್ಷಗಳ ಜನಾರ್ದನ ರೆಡ್ಡಿಯವರ ವನವಾಸ ಕೊನೆಗೂ ಅಂತ್ಯವಾಗಿದೆ. Janardhana Reddy Ballari ಪ್ರವೇಶ ನಿರ್ಬಂಧವನ್ನ ಸುಪ್ರೀಂ ಕೋರ್ಟ್ ತೆರವುಗೊಳಿಸಿದೆ. ಇವತ್ತು ಸಂಜೆ ಗಂಗಾವತಿಗೆ ಆಗಮಿಸ್ತಾರೆ ಶಾಸಕ ಜನಾರ್ದನ ರೆಡ್ಡಿ. ಇನ್ನೆರಡು ದಿನಗಳಲ್ಲಿ Ballari ಗೆ ಭೇಟಿ ನೀಡುವ ಸಾಧ್ಯತೆ ಇದೆ. ಹದಿಮೂರು ವರ್ಷಗಳಿಂದ ಕೂಡ ವನವಾಸದಲ್ಲಿದ್ರು ಗಂಗಾವತಿಯ ಶಾಸಕ ಜನಾರ್ದನ ರೆಡ್ಡಿ. ಚುನಾವಣೆ ಸಂದರ್ಭದಲ್ಲೂ ಕೂಡ Ballari ಯಿಂದ ದೂರ ಉಳ್ಕೊಂಡಿದ್ರು. ಆದ್ರೀಗ Reddy Ballari ಪ್ರವೇಶಕ್ಕೆ ಸುಪ್ರೀಂ ಕೋರ್ಟ್ ಅಸ್ತು ಅಂದಿದೆ. ಹೀಗಾಗಿ ಅಭಿಮಾನಿಗಳ ಸಂಭ್ರಮ ಹೆಚ್ಚಾಗಿದೆ. ಹದಿಮೂರು ವರ್ಷಗಳ ನಂತರ ಜನಾರ್ದನ ರೆಡ್ಡಿಯವರ ವನವಾಸ ಕೊನೆಗೂ ಅಂತ್ಯ ಆಗಿ ಈಗ Ballari ನಿರ್ಬಂಧ ತೆರವು ಆಗಿರೋದ್ರಿಂದ, ಸುಪ್ರೀಂ ಕೋರ್ಟೆ ಅಸ್ತು ಅಂದಿರೋದ್ರಿಂದ ಇವತ್ತು ಸಂಜೆ ಗಂಗಾವತಿಗೆ ಆಗಮಿಸ್ತಾರೆ ಶಾಸಕ ಜನಾರ್ದನ ರೆಡ್ಡಿ. ಹೀಗಾಗಿ ತಮ್ಮ ಶಾಸಕ ಜನಾರ್ದನ ರೆಡ್ಡಿ ಅವರು Ballari ಗೆ ಬರ್ತಿದ್ದಾರೆ ಎನ್ನುವಂತ ಖುಷಿ ಸಂಭ್ರಮದಲ್ಲಿ ಅವರ ಅಭಿಮಾನಿಗಳು, ಬೆಂಬಲಿಗರಿದ್ದಾರೆ.
ಏ ಅಣ್ಣ ಸೈಡ್ ಬಾ ಅಣ್ಣ, ಏ ಅಣ್ಣ ಸೈಡ್ ಬಾ.
ಎಸ್, ಚುನಾವಣೆಯ ಸಂದರ್ಭದಲ್ಲೂ ಕೂಡ Ballari ಗೆ ಹೋಗಿ ಚುನಾವಣೆ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅವರ ಬೆಂಬಲಿಗರು, ಅವರ ಪತ್ನಿ ಸೇರಿದಂತೆ ಚುನಾವಣಾ ಪ್ರಚಾರವನ್ನ ಮಾಡ್ತಿದ್ರು. ಜನಾರ್ದನ ರೆಡ್ಡಿ ಅವರಿಗೆ ಹದಿಮೂರು ವರ್ಷಗಳ ಕಾಲ ಕೂಡ ಇದೇ ರೀತಿಯಾದಂಥ ನಿರ್ಬಂಧ ಆಯಿತು, Ballari ಗೆ ಹೋಗದೆ ಇರೋ ರೀತಿಯಾಗಿ. ಆದ್ರೀಗ ಆ ನಿರ್ಬಂಧವನ್ನ ಸುಪ್ರೀಂ ಕೋರ್ಟೆ ತೆರವುಗೊಳಿಸಿದೆ ನಿನ್ನೆ ಅಷ್ಟೇ. ಹಾಗಾಗಿ ಇವತ್ತು ಸಂಜೆ Reddy ವನವಾಸವನ್ನ ಅಂತ್ಯ ಮಾಡಿ ಇವತ್ತು Ballari ಗೆ ಎಂಟ್ರಿ ಕೊಡಲಿದ್ದಾರೆ.